Karavalinews ನೆಟ್ವರ್ಕ್ಗೆ ಸ್ವಾಗತ.
ಸ್ಕೂಲ್ ಅಂದ ತಕ್ಷಣ ಫಸ್ಟಿಗೆ ನೆನಪು ಬರೋದು ಆ ಮಕ್ಕಳು. ಯಾಕಂತ ಹೇಳಿದ್ರೆ ಆ ಸ್ಕೂಲಿನ ಅಡಿಯಲ್ಲಿ ಎಷ್ಟು ಮಕ್ಕಳಿದ್ದಾರಲ್ಲ, ಅವರಿಗೊಂದು ಬಾಳು ಕೊಟ್ಟಂಥ ಒಂದು ಶಾಲೆ ಇದು. ಇಲ್ಲಾಂದರೆ ನಾನು ಯಾವಾಗೂ ಆ ಮಾತನ್ನು ಹೇಳ್ತೇನೆ, ಎಲ್ಲೋ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಅಥವಾ ಪಾಲಕರ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಊಟ ತಿಂಡಿ ಮಾಡ್ಕೊಂಡು ಇರ್ತಿದ್ರು ಆ ಮಕ್ಕಳು. ಆದ್ರೆ ಇವತ್ತು ಮಕ್ಕಳಿಗೊಂದು ಸಾಮಾನ್ಯ ಜ್ಞಾನ ಕೊಟ್ಟಿದ್ದಾರೆ ಈ ಶಾಲೆಯಿಂದ. ಅವ್ರಿಗೆ ಅಟ್ಲೀಸ್ಟ್ ಅವ್ರ ಕೆಲಸವನ್ನು ಮಾಡ್ಕೊಳ್ಳುವಷ್ಟು ಅಥವಾ ಅವ್ರು ಹೇಗಿರಬೇಕು ಅಂತ ಹೇಳುವ ಒಂದು ಜ್ಞಾನ ಕೊಟ್ಟಿದ್ದಾರೆ. ಅದರಿಂದ ಆ ಮಕ್ಕಳಿಗೊಂದು ಭಾಳ ಕೊಟ್ಟಂಗಾಗಿದೆ. ಅವರು ಈ ಶಾಲೆಗೆ ನಾವು ಏನು ಹೆಲ್ಪ್ ಮಾಡ್ತೇವೆ ಅಥವಾ ಈ ಶಾಲೆಗೆ ಏನು ಕೊಡ್ತೇವೆ, ಅದು ಆ ಒಂದು ದೇವಸ್ಥಾನಕ್ಕೆ ಕೊಟ್ಟಾಗೆ ಅಥವಾ ಒಂದು ಸಮಾಜದ ಒಂದು ಉತ್ತಮ ಕಾರ್ಯ ಕೊಟ್ಟಾಗೆ. ನನ್ನ ಒಂದು ರಿಕ್ವೆಸ್ಟ್ ಅಂದರೆ, ಉಳ್ಳವರು ಅಥವಾ ದಾನ ಗುಣವುಳ್ಳವರು ಈ ಶಾಲೆಗೆ ಆದಷ್ಟು ಸಹಾಯ ಮಾಡಬೇಕು. ಅವರಿಗೊಂದು ಸ್ವಂತ ಕಟ್ಟಡ ಆಗಿ ಆ ಸ್ವಂತ ಕಟ್ಟಡದಲ್ಲಿ ಅವರೊಂದು ಈ ಶಾಲೆಯನ್ನು ನಡೆಸುವ ಒಂದು ಕನಸು ಕಂಡಿದ್ದಾರೆ. ಅದು ನನಸಾಗಬೇಕಂತೇಳಿ ನಾನು ಶ್ರೀ ಮಂಜುನಾಥ ಸ್ವಾಮಿಯಲ್ಲಿ ಬೇಡ್ಕೊಳ್ತೇನೆ.
ಯಾವ ದೇವರನ್ನು ನಂಬದಿದ್ರು ನಾನು ಪ್ರತಿಯೊಂದನ್ನೂ ನಂಬೋದು. ಮಂಜುನಾಥ, ಧರ್ಮಸ್ಥಳ ಮಂಜುನಾಥ ದೇವರು ನನಗೆ ಇದು ಒಂದು ದೊಡ್ಡ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಈ ಅವಕಾಶ ನಾನು ಒಂದು ಉತ್ತಮ ಇದಕ್ಕೆ ಬಳಸ್ಕೊಳ್ತಾ ಇದ್ದೇನೆ ಅಂತ ಹೇಳಿ ನಿಮ್ಗೆಲ್ಲರಿಗೂ ಮಾತು ಕೊಡ್ತೇನೆ. ಹಾಗೆ ಇದು ನನಗೆ ಸಿಕ್ಕೋದು ನಾನು ಕನಸಲ್ಲೂ ಎಣಿಸಿರ್ಲಿಲ್ಲ ನನಗೆ ಸಿಗ್ತದೆ ಅಂತೇಳಿ. Last 3 months 4 months back Ganesh sir ನಮ್ಮಲ್ಲಿ ಬರ್ಡೇ ಮಾಡ್ಕೊಳ್ಳಿಕ್ಕೆ ಬಂದಿದ್ರು. ಅವಾಗ ಅವರು ನೋಡುವ ಪ್ರಯತ್ನ ಮಾಡುವ ಅಂತ ಹೇಳಿದ್ರು. ನಾನು ಓಕೆ ಅಂತ ಇಟ್ಟೆ. ಆಮೇಲೆ ಅವ್ರು ಹೇಳಿದ್ರು ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿ ಕೊಡಿ ಅಂತೇಳಿ. ನಾನು ಅದನ್ನು ಮರ್ತೇ ಬಿಟ್ಟಿದ್ದೆ. ಅಂದ್ರೆ ಎಷ್ಟೋ ಸಲ ನಾನು ಎಲ್ಲೆಲ್ಲಿ ಕೊಟ್ಟಿರ್ತೇವೆ, ಅದು ಏನು ಯೂಸ್ ಆಗುದಿಲ್ಲ ಅಂತೇಳಿ. ಅದು ಪುನಃ ಇವ್ರು ಮತ್ತೆ ಹಿಂದೆ ಬಿದ್ದು ಅದನ್ನು ಕೊಡಿ, ತುಂಬಾ ತುಂಬಾ ಸಲ ಹಿಂದೆ ಬಿದ್ದಿದ್ದಾರೆ. ಅವ್ರು ಹಿಂದೆ ಬಿದ್ದಿದ್ರೆ ನಾನು ಕೊಡ್ತಾನೆ ಇರ್ಲಿಲ್ಲ ಆಗಿದ್ದು. ಮತ್ತೆ ಕೆಲವೊಮ್ಮೆ ಅವರೇ ಪಾಪ ನನ್ನ ವಾಟ್ಸಪ್ಪಲ್ಲಿ ಕಳಿಸಿದ್ರು, ನಾನು ಪ್ರಿಂಟ್ ಔಟ್ ತೆಗೆದು ಅದಕ್ಕೆ ಅಟ್ಯಾಚ್ಮೆಂಟ್ ಮಾಡಿ ಎಲ್ಲ ಕಳಿಸಿದ್ದಾರೆ. ಸೊ ಇದ್ರ ಕ್ರೆಡಿಟ್ ಏನಿದ್ರು ಹೆಚ್ಚಾಗಿ ಹೋಗೋದು ನಮ್ಮ ಗಣೇಶ್ ಸರ್ಗೆ. ಯಾಕಂತ ಹೇಳಿದ್ರೆ ಅವರ ಪ್ರಯತ್ನದಿಂದಾನೇ ನನಗೆ ಇದು ಸಿಕ್ಕಿದೆ. ಸೊ ಇದು ನಾನು ಒಂದು ಒಳ್ಳೆ ಕೆಲಸಕ್ಕೆ ಇಟ್ಕೊಂಡಿರ್ತೇನೆ. ಯಾಕಂತ ಹೇಳಿದ್ರೆ ನಂದೊಂದು ಕಟ್ಟಡ ಆಗೋದಿದೆ, ಸಣ್ಣ ಕಟ್ಟಡ. ಯಾಕಂತ ಹೇಳಿದ್ರೆ ಈ ಮಕ್ಕಳಿಗೆ
ಕಟ್ಟಡ ಆಗೋದಿದ್ರೆ ಕೇಳಿ ಮೇಡಮ್, ಮತ್ತೆ ನಮ್ಮ ಕಟ್ಟಡ ಅವಕಾಶ ಇದೆ.
ಅದೊಂದು ಆಗೋದಿದೆ. ಅದಕ್ಕೆ ನಾನು ಇದು ಫಸ್ಟಿಗೆ ಸ್ಟೋನ್ ಅಂತ ಯೂಸ್ ಮಾಡ್ತಾ
ಪ್ರಸಾದ.
ಮತ್ತೆ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ನನಗೆ ನಮ್ಮ ಭಟ್ಕಳ ತಾಲೂಕಿನ ಮಾಧ್ಯಮದವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ತುಂಬಾ ಅಂದ್ರೆ ಈಗಿಂದ ಅಲ್ಲ, ಸಾಧಾರಣ ಒಂದು 20 ವರ್ಷದಿಂದ 20-25 ವರ್ಷದಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ದೇವ್ರು ನಿಮ್ಗೂ ಕೂಡ ಒಳ್ಳೇದು ಮಾಡಿರ್ತಾರೆ. ನಮ್ಮೊಟ್ಟಿಗೆ ನೀವು ಯಾವತ್ತೂ ಇರ್ರಿ, ನಮ್ಮ ಮಕ್ಕಳೊಟ್ಟಿಗೆ ಯಾವತ್ತೂ ಇರಿ ಅಂತ ಹೇಳಿ ನಾನು ಬೇಡ್ಕೊಳ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ.